ನಾನು ಸೌಮ್ಯ ಸತೀಶ್. ನಾಳೆಯಿಂದ 14 ಹಳ್ಳಿ ಗ್ರಾಮದೇವತೆ ಶ್ರೀ ಹುಚ್ಚಮ್ಮ ದೇವಿಯ ಜಾತ್ರಾ ಮಹೋತ್ಸವ. ತಿಪಟೂರು ತಾಲೂಕಿನ ವನವಳ್ಳಿ ಹೋಬಳಿ ಸಾರ್ತವಳ್ಳಿ ಗ್ರಾಮದಲ್ಲಿ ನೆಲೆಸಿರುವ 14 ಹಳ್ಳಿ ಗ್ರಾಮದೇವತೆ ಶ್ರೀ ಹುಚ್ಚಮ್ಮ ದೇವಿ ಜಾತ್ರಾ ಮಹೋತ್ಸವವು ನಾಳೆಯಿಂದ ಒಂದು ವಾರಗಳ ಕಾಲ ನಡೆಯಲಿದೆ. ದಿನಾಂಕ 29-4-2024ನೇ ಸೋಮವಾರದಂದು ಗ್ರಾಮದ ಶ್ರೀ ಕಲ್ಲೇಶ್ವರ ಸ್ವಾಮಿ ಅವರಿಗೆ ಮಹಾರುದ್ರಾಭಿಷೇಕ, ಸಂಜೆ ಧ್ವಜಾರೋಹಣ ನಡೆದು ಪ್ರಾರಂಭವಾಗುವ ಜಾತ್ರಾ ಮಹೋತ್ಸವ ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಶ್ರೀ ಸ್ವಾಮಿಯವರ ಅಗ್ನಿಕುಂಡೋತ್ಸವ, ನಂತರ ಸಮಸ್ತ ಭಕ್ತಾದಿಗಳಿಗೆ ಗುರುಪರುವು ಮಹಾದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಸಂಜೆ 7 ಗಂಟೆಗೆ ಶ್ರೀ ಕಲ್ಲೇಶ್ವರ ಸ್ವಾಮಿ ಮತ್ತು ಶ್ರೀ ಅಮ್ಮನವರ ನಂದಿ ಧ್ವಜ ಕುಣಿತ ಉತ್ಸವದೊಂದಿಗೆ ಚಿಕ್ಕಮ್ಮ ದೇವಿಯ ಮಾಣೆವು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ದಿನಾಂಕ 1 ಮೇ 2024ನೇ ಬುಧವಾರ ಅಮ್ಮನವರ ಮೊದಲಿನಗಿಂತ ಶಾಸ್ತ್ರ ಗುರುವಾರ ಅಮ್ಮನವರ ಉತ್ಸವದೊಂದಿಗೆ ಹೊರಬೀಡು. ಮೇ 3 ಶುಕ್ರವಾರ ಅಮ್ಮನವರ ಆರತಿ ಬಾನ ರಥೋತ್ಸವಕ್ಕೆ ಕಳಸ ಸ್ಥಾಪನೆಗೆ 14 ಹಳ್ಳಿಯ ಸಮಸ್ತ ಭಕ್ತಾದಿಗಳಿಂದ ಅಮ್ಮನವರಿಗೆ ಆರತಿ ಬಾನ ನಡೆದು, ಸಂಜೆ ಅಮ್ಮನವರ ವಿಶೇಷ ಹೂವಿನ ಅಲಂಕಾರ, ವೀರಭದ್ರ ಕುಣಿತ ವಾದ್ಯಗಳೊಂದಿಗೆ ಅಮ್ಮನವರ ವೈಭವದ ಉತ್ಸವ ನಡೆಯಲಿದೆ. ಶನಿವಾರ ಅಮ್ಮನವರ ಗಂಗಾ ಸ್ನಾನ, ಕಳಸ ಪೂಜಾ ಕಾರ್ಯಕ್ರಮ ಹರಚನಹಳ್ಳಿ ಭಕ್ತಾದಿಗಳು ನಡೆಸಿಕೊಡಲಿದ್ದು, ರಾತ್ರಿ ಅಮ್ಮನವರ ವೈಭವದ ವೈಕುಂಠ ದರ್ಬಾರ್ ಉತ್ಸವ ಊರಿನ ಪ್ರಮುಖ ಬೀದಿಗಳಲ್ಲಿ ನಡೆದಿದ್ದು, ರಾತ್ರಿ 9 ಗಂಟೆಗೆ ತುಮಕೂರಿನ ಸೋನು ಮೆಲೋಡಿಸ್ ಅವರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಆಂಜನೇಯ ಸ್ವಾಮಿಯವರಿಗೆ ವಿಶೇಷ ಬೆಣ್ಣೆ ಅಲಂಕಾರ ಮತ್ತು ಮೂಲಸ್ಥಾನದಲ್ಲಿ ಅಮ್ಮನವರ ವಿಶೇಷ ಹೂವಿನ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಮೇ 5 ಭಾನುವಾರ ಅಮ್ಮನವರ ಸಿಡಿ ಉತ್ಸವ ವೈಭವಯುತವಾಗಿ ನಡೆಯಲಿದೆ. ಸೋನು ಮೆಲೋಡಿಸ್ ತುಮಕೂರುರವರಿಂದ ಆರ್ಕೆಸ್ಟ್ರಾ ಹಾಗೂ ಅಂದು ರಾತ್ರಿ 8 ಗಂಟೆಗೆ ಸರಿಯಾಗಿ ಶ್ರೀ ಹುಚ್ಚಮ್ಮ ದೇವಿ ಕೃಪಾಪೋಷಿತ ನಾಟಕ ಮಂಡಳಿ ಕಲಾವಿದರಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕ ಪ್ರದರ್ಶನವಿರುತ್ತದೆ. ಮೇ 6 ಸೋಮವಾರದಂದು ಅಮ್ಮನವರ ವೈಭವದ ಮಹಾರಥೋತ್ಸವವು 14 ಹಳ್ಳಿ ಭಕ್ತರ ಮತ್ತು ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ.